ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯ ಪರ್ಯಂತಾ ಮುಂದೆ ಗುರುಪರಂಪರಾ ಯೋ ನಿತ್ಯಮಚ್ಯುತ ಪದಾಂಬುಜ ಜಗ್ಮರಗ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಬಂಧು ಪ್ರಭೆಗಳಲ್ಲಿ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ವಿಶೇಷವಾಗಿ ಮಂಗಳವಾರ ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಸಹ ರಾಹುಕಾಲವಿದ್ದು, ಬೆಳಗಿನ ಜಾವ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಮಂಗಳವಾರದ ದಿನ ವಿಶೇಷವಾದಂತಹ ದೇವ ದೇವತೆಗಳ ಆರಾಧನೆ ಮಾಡುವಂಥದ್ದು, ದೇವಿಯ ಆರಾಧನೆ ಮಾಡುವುದಕ್ಕೆ ಅತ್ಯಂತ ಶುಭವಾಗಿರುವಂತಹ ವಾರವಾಗಿರುತ್ತೆ. ಅದರಲ್ಲೂ ಸಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಲಿಕ್ಕೆ ಬಹಳ ಒಳ್ಳೆಯ ದಿನವಾಗಿರುತ್ತೆ. ಅದೇ ರೀತಿಯಾಗಿ ಈ ದಿನದ ಮೇಷರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ನೋಡಕ್ಕೆ ಹೋದಾಗ, ಮೇಷರಾಶಿಯವರಿಗೆ ಇದ್ದಂತಹ ಅಪವಾದಗಳನ್ನು ವಿಮುಕ್ತಿಗೊಳಿಸಿಕೊಳ್ಳುವಂತಹ ದಿನ, ಪ್ರಯತ್ನ ಪಟ್ಟಂತಹ ಕೆಲಸಗಳಲ್ಲಿ ಸಫಲತೆಯನ್ನು ಕಾಣುವಂತಹ ದಿನ, ಮತ್ತೆ ಭೂಮಿ ವಿಚಾರಗಳಿಗೆ ಆಸಕ್ತಿ ಆಗುವಂತಹ ದಿನಗಳಾಗುವಂಥದ್ದು, ಕುಟುಂಬದಲ್ಲಿ ಒಂದು ಒಳ್ಳೆಯ ಹಿತಕರವಾದಂತಹ ವಾತಾವರಣ ನಿರ್ಮಾಣವಾಗುವಂಥದ್ದು, ಪ್ರಯತ್ನ ಪಟ್ಟಂತಹ ಕೆಲಸಗಳು ಕೈಗೂಡುವಂತಹ ಶುಭ ದಿನ ಮೇಷರಾಶಿಯವರಿಗಾಗಿರುತ್ತೆ. ಮೇಷರಾಶಿಯವರಿಗೆ ಅಧಿಪತಿಯಾದಂಥವನು ಕುಜಗ್ರಹ, ಕುಜಗ್ರಹನ ಅಧಿದೇವತೆಯಾದಂಥವನು ಸುಬ್ರಹ್ಮಣ್ಯ ಸ್ವಾಮಿ. ಈ ದಿನ ಮಂಗಳವಾರವೂ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು, ಒಂದು ಆರಾಧನೆಯನ್ನು ಅಥವಾ ಅವನ ದರ್ಶನವನ್ನು ಮಾಡ್ಕೊಳ್ಳೋದ್ರಿಂದ ಇನ್ನೂ ದೊಡ್ಡ ಮಟ್ಟದ ಲಾಭವನ್ನ ಖಂಡಿತವಾಗಿ ಮೇಷರಾಶಿಯವರು ನೋಡಬಹುದು. ಅದೇ ರೀತಿಯಾಗಿ ವೃಷಭ ರಾಶಿಯವರು, ಈ ದಿನ ವೃಷಭ ರಾಶಿಯವರಿಗೂ ಸಹ ಅವರಿಗೆ ಅಂದುಕೊಂಡಂತಹ ಕೆಲಸಗಳನ್ನ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ನಿಮ್ಮ ಪ್ರಯತ್ನದಲ್ಲಿ ಒಂದು ನ್ಯಾಯಬದ್ಧವಾದಂತಹ ವ್ಯವಹಾರಗಳು ನಡೀತಾ ಇರುವಂಥದ್ದು, ನಿಮ್ಮ ಪ್ರಯತ್ನದಲ್ಲಿ ನಿಮ್ಮ ಪ್ರಯತ್ನಗಳೆಲ್ಲವೂ ಸಹ ಸಫಲತೆಯನ್ನು ಕಾಣುವಂತಹ ಶುಭ ದಿನಗಳು ನೀವು ನಿರೀಕ್ಷೆಯನ್ನು ಮಾಡಬಹುದು. ಜೊತೆಯಲ್ಲಿ ಸಂಬಂಧಿಕರಿಂದ, ಸ್ನೇಹಿತರಿಂದ, ಕೆಲಸ ಮಾಡುವಂತಹ ಜಾಗದಲ್ಲಿರುವಂತಹ ಸಹಪಾಠಿಗಳಿಂದ ಸಹಕಾರ ಸಹಯೋಗ ಸಿಗುವಂತಹ ಶುಭ ಲಕ್ಷಣಗಳು ಕಾಣುವಂತಹ ದಿನ. ಜೊತೆಯಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಉನ್ನತವಾದಂತಹ ಅನುಕೂಲವನ್ನು ಪಡೆಯುವಂತಹ ಶುಭ ದಿನ ವೃಷಭ ರಾಶಿಯವರಿಗಾಗಿರುತ್ತೆ. ಈ ದಿನ ವೃಷಭ ರಾಶಿಯವರು ಅಧಿಪತಿಯಾದಂಥವನು ಶುಕ್ರಗ್ರಹನಾಗಿದ್ದರೂ ಸಹ ಧ್ಯಾನವನ್ನು ಮಾಡುವಂಥದ್ದು, ರಾಯರ ದರ್ಶನವನ್ನು ಮಾಡುವಂಥದ್ದು, ಇದೆಲ್ಲವೂ ಮಾಡೋದ್ರಿಂದ ಅತ್ಯಂತ ಇನ್ನೂ ದೊಡ್ಡ ಮಟ್ಟದ ಲಾಭವನ್ನ ನೋಡಬಹುದು. ನಂತರದಲ್ಲಿ ಮಿಥುನ ರಾಶಿಯವರಿಗೆ ಅವರು ಎಷ್ಟೋ ದಿನಗಳ ಕಾಲದ ಹಿಂದಿನ ದಿನಗಳಲ್ಲಿದ್ದಂತಹ ಪೆಂಡಿಂಗ್ ಇದ್ದಂತಹ ಎಷ್ಟೋ ಕೆಲಸಗಳು ಆಗದಲೇ ಇದ್ದಂತಹ ಕೆಲಸಗಳೆಲ್ಲವೂ ಸಹ ಈಗ ಅದು ನೆರವೇರಿಸುವಂತಹ ಶುಭ ದಿನ. ಜೊತೆಯಲ್ಲಿ ಒಂದು ಮನಸ್ಸಿಗೆ ತೃಪ್ತಿಕರವಾದಂತಹ ಶುಭ ದಿನ, ಭೂಮಿಯ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭವಾಗುವಂತಹ ಶುಭ ದಿನ, ಕೋರ್ಟು ಕಚೇರಿಗಳಿದ್ರೆ ನಿಮ್ಮದೇ ಜಯಕಾಲವಾಗುವಂತಹ ಶುಭ ದಿನಗಳು, ಇವೆಲ್ಲವೂ ಸಹ ದೊಡ್ಡ ಮಟ್ಟದ ಲಾಭವನ್ನು ಪಡೆಯುವಂತಹ ಶುಭ ದಿನಗಳು ನಿಮ್ಮದಾಗಿರುತ್ತೆ. ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ ಇನ್ನು ಇನ್ನು ಮಿಕ್ಕದವರ ಕೆಲಸಗಾರರಿಗಿಂತಲೂ ಸಹ ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಕೆಲಸದ ಪ್ರಾಮಾಣಿಕತೆ ಹೆಚ್ಚಿದಾಗಿರುತ್ತೆ. ಇದನ್ನು ಗುರುತಿಸಿದಂತಹ ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ನೀವು ಎನ್ನೇ ಪ್ರಯತ್ನ ಪಟ್ಟರೂ ಸಹ ಅದಕ್ಕೆ ಸಫಲತೆ ಕಾಣುವಂತಹ ಶುಭ ದಿನಗಳು ಮಿಥುನ ರಾಶಿಯವರಿಗಿರುತ್ತೆ. ಮಿಥುನ ರಾಶಿಯವರಿಗೆ ಎಲ್ಲ ಗ್ರಹಗತಿಗಳ ಶುಭ ಸ್ಥಾನದಲ್ಲಿರೋದ್ರಿಂದ ಆರಾಧನೆಗಳ, ಶಾಂತಿ ಪೂಜೆಗಳ ಅವಶ್ಯಕತೆಗಳು ಇರೋದಿಲ್ಲ. ಆದರೂ ಸಹ ಭೂ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡೋದ್ರಿಂದ ಭೂಮಿ ವಿಚಾರದಲ್ಲಿ ಇನ್ನೂ ದೊಡ್ಡ ಮಟ್ಟದ ಲಾಭ ಅನುಕೂಲವನ್ನ ಕಾಣೋದಕ್ಕೆ ಅನುಕೂಲವಾಗುತ್ತೆ ಮಿಥುನ ರಾಶಿಯವರಿಗೆ. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ನಿಮಗೆ ಮಿತ್ರರಿಂದ ಅನುಕೂಲ, ಮಿತ್ರರಿಂದ ಸಹಕಾರ ಸಹಯೋಗ, ಕೆಲಸ ಮಾಡುವಂತಹ ಜಾಗದಲ್ಲಿ ಸಹಪಾಠಿಗಳಿಂದ ನಿಮಗೆ ಅನುಕೂಲಗಳು, ಎಷ್ಟೋ ದಿನಗಳಿಂದ ನೆದೆಗುಲಿಗೆ ಬಿದ್ದಂತಹ ಕೆಲಸ ಕಾರ್ಯಗಳಲ್ಲಿ ಸ್ನೇಹಿತರಿಂದ ಸಹಕಾರದಿಂದ ಅನುಕೂಲ, ಇದೆಲ್ಲವೂ ಆಗುವಂತಹ ಅನುಕೂಲಗಳಿದ್ದರೂ ಸಹ ಅಪವಾದಗಳು, ಅಪನಿಂದನೆಗಳು, ಕೆಲಸಕ್ಕೆ ಹೋದ ಕೆಲಸ ಕಾರ್ಯಗಳಲ್ಲಿ ಬಹಳವಾದಂತಹ ನಿಧಾನ ಮಂದಗತಿಯಲ್ಲಾಗುವಂತಹ ಕೆಲಸ ಕಾರ್ಯಗಳು ಜಾಸ್ತಿ ಆಗುತ್ತೆ. ನೀವು ಪ್ರಯತ್ನವೆಲ್ಲವೂ ಸಹ ಈ ದಿನ ಪ್ರಯತ್ನ ಪಟ್ಟರೆ ಅದರ ಸಫಲತೆ, ಅದರ ಅನುಕೂಲ ಒಂದು ವಾರವಾದ ನಂತರದಲ್ಲಿ ನಿಮಗೆ ಸಿಗುತ್ತೆ. ಈ ಥರದ ದಿನಗಳನ್ನು ನೀವು ಕಾಣಬಹುದು. ಅದರ ಜೊತೆಯಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಕರ್ಕಾಟಕ ರಾಶಿಯವರು ಶನಿಯ ಆರಾಧನೆ. ಶನಿಯ ದೋಷದಲ್ಲಿದ್ದಾಗ ಹನುಮಂತನ ಪೂಜೆಯನ್ನು ಮಾಡುವಂಥದ್ದು, ಹನುಮಂತನಿಗೆ ತೈಲಾಭಿಷೇಕವನ್ನು ಮಾಡುವಂಥದ್ದು, ಹನುಮಂತನಿಗೆ ದೀಪದ ಎಣ್ಣೆಯನ್ನು ದಾನ ಕೊಡುವಂಥದ್ದನ್ನು ಮಾಡಿದಾಗ ಅವನ ಕ್ರೂರ ದೃಷ್ಟಿಯಿಂದ ನಾವು ವಿಮುಕ್ತರಾಗಲಿಕ್ಕೆ ಒಂದು ಸುಲಭವಾಗಿರುವಂತಹ ಮಾರ್ಗವಾಗುತ್ತೆ. ಅನಂತರದಲ್ಲಿ ಸಿಂಹರಾಶಿಯವರಿಗೆ ದೃಷ್ಟಿದೋಷಗಳು ಜಾಸ್ತಿ ಆಗುತ್ತೆ, ಹಣಕಾಸಿನ ದುಂದು ವೆಚ್ಚಗಳು ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುತ್ತೆ, ಬಹಳ ಚಿಂತಾಕ್ರಾಂತರ ಚಿಂತಾ ಚಿಂತಾಕ್ರಾಂತರಾಗುವಂತಹ ದಿನಗಳಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಮತ್ತೆ ಕೆಲಸ ಮಾಡುವಂತಹ ಜಾಗದಲ್ಲಿ ಕಿರಿಕಿರಿಗಳಾಗುವಂಥದ್ದು, ಸ್ನೇಹಿತರು ಸಹ ಶತ್ರುಗಳಾಗುವಂಥ ಸನ್ನಿವೇಶಗಳು ಬರಬಹುದು. ಯಾಕೆ ಅಂತ ಅಂದ್ರೆ ನೀವು ಮಾಡುವಂತಹ ಮಾತನಾಡುವಂತಹ ಮಾತುಗಳಲ್ಲಿ ಬಹಳ ವ್ಯತ್ಯಾಸಗಳನ್ನು ಕಾಣ್ಕೊಳ್ತೀರಿ, ಅತ್ಯಂತ ಕೋಪಾರೂಢರಾಗಿರ್ತೀರಿ. ನೀವು ಮಾತುಗಳಲ್ಲಿ ಒಂದು ಶ್ರದ್ಧತೆ ಮತ್ತು ನ್ಯಾಯತೆಗಳನ್ನು ಕಳ್ಕೊಂಡು ನಾವು ನಮ್ಮ ಸ್ಥಿಮಿತವನ್ನು ಕಳ್ಕೊಂಡು ವಾಕ್ ಸಮರವನ್ನು ಮಾಡುವಂತಹ ದಿನಗಳಾಗಬಹುದು. ಸಿ ಸಿಂಹರಾಶಿಯವರು ಜಾಗೃತಿಯನ್ನು ವಹಿಸಬೇಕಾಗ್ತದೆ. ನೀವು ಮಾಡಬೇಕಾಗಿರುವಂಥದ್ದು ಪ್ರತಿ ಶನಿವಾರ ಶನಿವಾರ ಹನುಮಂತನ ಪೂಜೆ, ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ದೊಡ್ಡ ಮಟ್ಟದ ಅನುಕೂಲವನ್ನು ನೋಡ್ತೀರಿ. ಇಲ್ಲವಾದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಹಣಕಾಸಿನ ವ್ಯತ್ಯಾಸಗಳು, ಗೊಂದಲಗಳು ಇಷ್ಟನ್ನು ಸಹ ಅನುಭವಿಸುವಂತಹ ದಿನವಾಗಬಹುದು. ಜಾಗೃತಿಯನ್ನ ವಹಿಸಬೇಕಾಗ್ತದೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಎಷ್ಟೋ ದಿನಗಳಿಂದ ಶುಭ ಕಾರ್ಯಗಳ ಆಗದಲ್ಲೇ ಇದ್ದಂಥವರು, ಮದುವೆ ಮುಂಜಿಗಳೇ ಆಗ್ತಾ ಇರೋದಿಲ್ಲ, ಅಂಥವರಿಗೆ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು. ಎಷ್ಟೋ ದಿನಗಳಿಂದ ಭೂಮಿಯನ್ನ ಮಾರಾಟಕ್ಕಿಟ್ಟಿರ್ತೀರಿ, ಯಾವುದೋ ಒಂದು ವಸ್ತುವನ್ನ ಮಾರಾಟಕ್ಕಿಟ್ಟಿರ್ತೀರಿ, ಅದು ಎಷ್ಟೋ ದಿನಗಳಿಂದ ಆಗದಲ್ಲೇ ಇದ್ದ ಕೆಲಸ ಕಾರ್ಯಗಳು ಇನ್ನು ಕೆಲವೇ ದಿನಗಳಲ್ಲಿ ಆಗುವಂತಹ ಒಂದು ಸುವರ್ಣ ಅವಕಾಶಗಳು ನಿಮ್ಮದಾಗುತ್ತೆ. ಹಣಕಾಸಿನ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ಶುಭ ದಿನವಾಗುತ್ತೆ. ಇದೆಲ್ಲವಿದ್ದರೂ ಸಹ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಅಜೀರ್ಣತೆಗಳು ನಿಮ್ಮನ್ನು ಬಾಧಿಸುವಂತಹ ಸನ್ನಿವೇಶಗಳಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ನಿಮಗಿರುವಂತಹ ರಾಶಿಯ ದೋಷ ಕುಜನ ದೋಷ. ಕುಜನಿಗೆ ಸಂಬಂಧಪಟ್ಟಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅದನ್ನು ಜಾಸ್ತಿ ಆರಾಧನೆ ಮಾಡುವಂಥದ್ದನ್ನು ಮಾಡೋದ್ರೊಂದಿಗೆ ಕನ್ಯಾ ರಾಶಿಯವರಿಗೆ ಇನ್ನೂ ಅನುಕೂಲವಾಗುವಂತಹ ಶುಭ ದಿನಗಳು ಖಂಡಿತವಾಗಿ ಆಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳಾಗುವಂಥದ್ದು, ಶತ್ರುಗಳನ್ನು ಸಹ ನಾವು ಲೆಕ್ಕಿಸದೆ ನಮ್ಮ ಕೆಲಸಗಳನ್ನು ಮಾಡಿಕೊಂಡು ಹೋಗುವಂಥದ್ದು, ಆಗುವಂಥ ಕೆಲಸದಲ್ಲಾಗುವಂಥ ಅಡೆತಡೆಗಳನ್ನು ದಾಟಿ ನಾವು ನಮ್ಮ ಕೆಲಸಗಳನ್ನು ಸಾಧಿಸುವಂತಹ ದಿನಗಳು ನಿಮ್ಮದಾಗಿರುತ್ತೆ. ಆದರೂ ಸಹ ಶತ್ರುದೋಷಗಳು, ದೃಷ್ಟಿದೋಷಗಳು ಆಗಿರೋದ್ರಿಂದ ಸ್ವಲ್ಪ ಶನಿಗೆ ಸಂಬಂಧಪಟ್ಟಂತಹ, ಗುರುವಿಗೆ ಸಂಬಂಧಪಟ್ಟಂತಹ ಆರಾಧನೆಯನ್ನು ಮಾಡಿ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಭೂಮಿಯಲ್ಲಿ ಸ್ವಲ್ಪ ಕಲಹಗಳಾಗುವಂಥದ್ದು, ಭೂಮಿಯಲ್ಲಿ ಮೋಸಗಳಾಗುವಂಥದ್ದು, ಭೂಮಿ ವಿಚಾರದಲ್ಲಿ ಕಲಹಗಳಾಗುವಂಥದ್ದು, ಅಲ್ಲಿಂದ ನಷ್ಟಗಳನ್ನ ಕಷ್ಟಗಳನ್ನ ಅನುಭವಿಸುವಂತಹ ದಿನಗಳಾಗಬಹುದು. ಜಾಗ್ರತೆಯನ್ನೇ ವಹಿಸಿ ವ್ಯವಹಾರವನ್ನು ಮಾಡಬೇಕು. ನಿಮ್ಮ ಮಾಡುವಂಥ ಕೆಲಸಗಳಲ್ಲಿ ಬಹಳ ಹಿನ್ನಡೆಯನ್ನ ತಂದು ಕೊಡ್ತಾನೆ, ಸ್ವಲ್ಪ ವ್ಯವಹಾರದಲ್ಲಿ ಕಷ್ಟಗಳನ್ನ ತಂದು ಕೊಡ್ತಾನೆ. ಮತ್ತೆ ಮೋಸ ಮೋಸಗಾರರು ನಿಮಗೆ ಇರ್ತಾರೆ, ಮೋಸ ಮಾಡುವಂತಹ ವ್ಯಕ್ತಿಗಳು ಸಿಗ್ತಾರೆ. ಯಾವುದೇ ಕೆಲಸಗಳು ಬಂದರೂ ಜಾಗ್ರತೆಯನ್ನ ವಹಿಸಿ ಬಹಳ ಶ್ರದ್ಧೆಯಿಂದ ಬಹಳವಾದಂಥ ಗಮನವಿಟ್ಟು ವ್ಯವಹಾರವನ್ನ ಮಾಡಿದಾಗ ಇದರಿಂದ ತಪ್ಪಿಸ್ಕೊಳ್ಳೋಕೆ ಒಂದು ಸುಲಭವಾಗಿರುವಂತಹ ಮಾರ್ಗವಾಗಿರುತ್ತೆ. ನೀವು ಮಾಡಬೇಕಾಗಿರುವಂಥದ್ದು ವೃಶ್ಚಿಕ ರಾಶಿಯವರು ಇಷ್ಟೇ, ಶನಿಯ ಧ್ಯಾನವನ್ನು ಮಾಡಿ, ಹನುಮಂತನ ಪೂಜಾದಿಗಳನ್ನು ಮಾಡಿ, ಇರುವಂತಹ ದೋಷಕ್ಕೆ ಸಂಬಂಧಪಟ್ಟಂತಹ ಬುಧನಿಗೆ ಸಂಬಂಧಪಟ್ಟಂತಹ ಭೂ ವರಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅನುಕೂಲವಾಗುತ್ತೆ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲಾದ್ರೂ ಭೂ ವರಹಸ್ವಾಮಿ ದೇವಸ್ಥಾನ ಇದ್ರೆ ಅದು ಹೋಗಿ ಬನ್ನಿ. ಬೆಂಗಳೂರಿನಲ್ಲಿ ಭೂ ವರಹಸ್ವಾಮಿ ನಿಮಗೆ ಬೇಕು ಅಂತ ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಭೂ ವರಹಸ್ವಾಮಿ ದೇವಸ್ಥಾನ ಇರುತ್ತೆ, ಅಲ್ಲಿ ಹೋಗಿ ಬನ್ನಿ, ಅನುಕೂಲವಾಗುತ್ತೆ. ನಂತರದಲ್ಲಿ ಧನುಸ್ಸು ರಾಶಿಯವರಿಗೆ ಬಹಳವಾದಂಥ ಶುಭವಾಗಿರುವಂತಹ ದಿನ. ನಿಮ್ಮ ಮನಸ್ಸು ಬಹಳವಾದಂತಹ ಆತುರತೆಯಿಂದ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸುವಂತಹ ಛಲದಿಂದ ಕೂಡಿರುತ್ತೆ. ನೀವು ಮಾಡುವಂಥ ಎಲ್ಲ ಕೆಲಸಗಳ ಕೈಗೂಡುವಂತಹ ಶುಭ ದಿನಗಳು ನಿಮಗೆ ಪ್ರಾರಂಭವಾಗುತ್ತೆ. ಮನೆಯಲ್ಲಿ ಮದುವೆ ಮುಂಜಿಗಳಾಗುವಂಥದ್ದು, ವ್ಯವಹಾರಿಗಳು ಸಫಲತೆಯನ್ನು ಕಾಣುವಂಥದ್ದು, ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆಯನ್ನು ಪಡೆಯುವಂಥದ್ದು, ಕೆಲಸ ಮಾಡುವಂತಹ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನು ಪಡೆಯುವಂತಹ ಶುಭ ದಿನಗಳು ಧನುಸ್ಸು ರಾಶಿಯವರಿಗಿರುತ್ತೆ. ಧನುಸ್ಸು ರಾಶಿಯವರಿಗೆ ಎಲ್ಲ ಗ್ರಹಗತಿಗಳ ಅನುಕೂಲವೂ ತುಂಬ ಚೆನ್ನಾಗಿ ಇರುವುದರಿಂದ ಯಾವ ದೋಷದ ಅವಶ್ಯಕತೆಗಳು ನಿಮಗೆ ಬರುವುದಿಲ್ಲ. ಆದರೂ ಸಹ ಗುರುವಿನ ಅನುಗ್ರಹ ಬೇಕು. ಯಾಕೆಂದರೆ ಧನುಸ್ಸು ರಾಶಿಯವರಿಗೆ ಅಧಿಪತಿಯಾದಂಥವನು ಗುರುಗ್ರಹ. ಅನಂತರದಲ್ಲಿ ಮಕರ ರಾಶಿಯವರಿಗೆ ಮಕರ ರಾಶಿಯವರೆಗೂ ಸಹ ಶುಭವಾಗಿರುವಂಥ ದಿನವಾಗಿರುತ್ತೆ. ಶನಿಯ ದೋಷ ಇರೋದಿಲ್ಲ. ಜೊತೆಯಲ್ಲಿ ಚಂದ್ರ ಸ್ವಲ್ಪ ದ್ವಾದಶದಲ್ಲಿರ್ತಾನೆ. ಅದು ಸ್ವಲ್ಪ ಸಂಬಂಧಪಟ್ಟಂತಹ ನೆಗಡಿ, ಕೆಮ್ಮು, ಜ್ವರದ ಶೀತದ ವಾತಾವರಣಗಳಿಂದ ಬಳಲಿಕೆಯನ್ನ ಕಾಣ್ತಾ ಇರ್ತೀರಿ. ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಮನಸ್ಸು ಚಂಚಲತೆಯಿಂದ ಕೂಡುವಂಥದ್ದು, ನೀವು ಕೆಲಸವನ್ನ ಮಾಡಬೇಕಾದ್ರೆ ಗೊಂದಲಗಳಿಂದ ಕೂಡಿರ್ತೀರಿ. ಅದರಿಂದ ಸ್ವಲ್ಪ ನೀವು ಒಂದು ನಿರ್ದಿಷ್ಟವಾದಂತಹ ನಿರ್ಧಾರಗಳಿಗೆ ಬರಲಿಕ್ಕೆ ಸ್ವಲ್ಪ ಗೊಂದಲವನ್ನ ಕಾಣಿಸ್ಕೊಳ್ತಿರ್ತೀರಿ. ಇದನ್ನ ಬಿಟ್ಟರೆ ಹಣಕಾಸಿನ ಅನುಕೂಲವಾಗಿರುತ್ತೆ. ಭ್ರಾತೃ ಅಣ್ಣ ತಮ್ಮಂದಿರಿಂದ, ಸ್ನೇಹಿತರಿಂದ, ಬಂಧುಗಳಿಂದ, ಬಾಂಧವರಿಂದ ಸಹಕಾರ ಸಹಯೋಗ ಸಿಗುವಂತಹ ಶುಭ ದಿನಗಳು ಖಂಡಿತವಾಗಿ ಮಕರ ರಾಶಿಯವರಿಗೆ ಇರುತ್ತೆ. ಅನಂತರದಲ್ಲಿ ಕುಂಭರಾಶಿಯವರಿಗೆ ಅತ್ಯಂತ ಸಣ್ಣ ಸಣ್ಣ ವಿಚಾರಗಳಿಗೂ ಕೋಪವನ್ನ ಮಾಡ್ಕೊಳ್ತೀರಿ. ಕುಟುಂಬದಲ್ಲಿ ಕಲಹಗಳನ್ನ ಮಾಡ್ತೀರಿ. ಹೆಂಡತಿಯ ಜೊತೆಯಲ್ಲಿ, ಗಂಡನ ಜೊತೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ವಾಗ್ವಾದಗಳಿಗಿಳಿದು ಮನಸ್ಸಿನ ಸ್ಥಿತಿಯನ್ನ ಅಲ್ಲೋಲ ಕಲ್ಲೋಲವಾಗುವಂಥ ಸ್ಥಿತಿಗೆ ನೀವು ಹೋಗ್ತೀರಿ. ಸಣ್ಣ ಸಣ್ಣ ವಿಚಾರಗಳನ್ನು ದೊಡ್ಡ ಮಟ್ಟದ ರೀತಿಯಲ್ಲಿ ಎಳೆದು ಅದು ನೀವಾಗ ನೀವೇ ಆ ಕಲಹಗಳನ್ನ, ಮನಸ್ತಾಪಗಳನ್ನ ಸೃಷ್ಟಿಯನ್ನ ಮಾಡ್ಕೊಳ್ತೀರಿ. ಅದನ್ನ ಕಡಿಮೆ ಮಾಡ್ಕೊಳ್ಬೇಕು. ಕೋಪದ ಶಮನವನ್ನ ಮಾಡ್ಕೊಳ್ಬೇಕು. ಯಾವುದೇ ವಿಚಾರಗಳು ಬಂದಾಗ ಬಹಳ ದೀರ್ಘವಾದಂಥ ಆಲೋಚನೆಯನ್ನು ಮಾಡಿ ಅನಂತರದಲ್ಲಿ ನೀವು ಅದಕ್ಕೆ ಪ್ರಾರಂಭವನ್ನು ಮಾಡಬೇಕು. ಇಲ್ಲವಾದಲ್ಲಿ ಕುಟುಂಬದಲ್ಲಿ ಕಲಹ, ವ್ಯವಹಾರದಲ್ಲಿ ನಷ್ಟ, ಮನಸ್ತಾಪ, ಸ್ನೇಹಿತರೊಂದಿಗೆ ಜಗಳ, ಕುಟುಂಬದಲ್ಲಿ ನಾನಾ ರೀತಿಯಾದಂತಹ ಸಮಸ್ಯೆಗಳು, ಇದೆಲ್ಲ ಸಹ ಗುರಿಯಾಗ್ತೀರಿ. ಕುಂಭರಾಶಿಯವರು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ತೈಲಾಭಿಷೇಕವನ್ನು ಮಾಡಿಸಿ, ಅನಂತರದಲ್ಲಿ ಹನುಮಂತನಿಗೆ ಅರ್ಚನೆಯನ್ನು ಮಾಡಿಸಿ, ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡ್ಕೊಂಡು ಬನ್ನಿ, ಇನ್ನು ಅನುಕೂಲತೆಯನ್ನ ಖಂಡಿತವಾಗಿ ನೋಡಬಹುದು. ಮೀನರಾಶಿಯವರಿಗೆ ಈ ದಿನ ಮಂಗಳವಾರ. ಮೀನರಾಶಿಯವರಿಗೆ ವಾಹನಗಳಿಂದ ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು, ಶ್ವಾನಗಳಿಂದ ತೊಂದರೆಯನ್ನ ಅನುಭವಿಸುವಂಥದ್ದು. ಶ್ವಾನ ಅಂತಂದ್ರೆ ನಾಯಿಗಳಿಂದ ನಿಮಗೆ ದೊಡ್ಡ ಮಟ್ಟದ ನಷ್ಟಗಳಾಗುತ್ತೆ ಅಂತ ಹೇಳುತ್ತೆ. ಆದ್ರೆ ನೀವು ಸುಮ್ಮನೆ ಹೋಗ್ತಿರ್ತೀರಿ, ಬಂದು ಕಡಿಯೋಕೆ ಕಡಿಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ, ನಿಮಗೆ ನಿಮ್ಮನ್ನ ಬೆದರಿಸಿಕೆ ಪ್ರಾರಂಭವನ್ನು ಮಾಡುತ್ತೆ. ಇಂಥ ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು, ವಾಹನಗಳಿಂದ ಅವಘಡಗಳಾಗುವಂಥದ್ದು, ಮತ್ತೆ ಮಾಡುವಂಥ ಕೆಲಸಗಳಲ್ಲಿ ಹಿನ್ನಡೆಗೆ ಬೀಳುವಂಥದ್ದು, ಮಾಡುವಂಥ ಕೆಲಸದಲ್ಲಿಯೇ ಸಣ್ಣ ಪುಟ್ಟ ಮನಸ್ತಾಪಗಳು ಬರುವಂಥದ್ದು, ಈ ದಿನ ಬರಬೇಕಾಗಿರುವಂಥ ಹಣ ನಿಮಗೆ ಎಷ್ಟೋ ದಿನಗಳ ನಂತರದಲ್ಲಿ ಬರುವಂಥದ್ದು, ಈ ರೀತಿಯಾದಂತಹ ವ್ಯತ್ಯಾಸಗಳನ್ನು ನೀವು ಮೀನರಾಶಿಯವರು ನೋಡ್ತಿರ್ತೀರಿ. ಆದಷ್ಟು ಸಹ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಜೊತೆಯಲ್ಲಿ ಗುರುವಿಗೆ ಸಂಬಂಧಪಟ್ಟಂತಹ ಆರಾಧನೆಯನ್ನು ಮಾಡಿ, ಸ್ವಲ್ಪ ದೀಪದ ಎಣ್ಣೆಯನ್ನು ತೆಗೆದುಕೊಂಡೋಗಿ ದಾನ ಕೊಟ್ಟು ಬನ್ನಿ ಹನುಮಂತನ ದೇವಸ್ಥಾನಕ್ಕೆ ಅಥವಾ ಶನಿಮಾತ್ಮನ ದೇವಸ್ಥಾನಕ್ಕೆ, ಅನುಕೂಲವಾಗುತ್ತೆ ಅಂತ ಹೇಳ್ತಾ ಈ ದಿನದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.